ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಬ್ರಾಹ್ಮಣನೊಬ್ಬ ದಯನೀಯ ಸ್ಥಿತಿಯಲ್ಲಿ ಭಿಕ್ಷೆ ಬೇಡುವುದನ್ನು ಕಂಡ ಅಕ್ಬರನು ವ್ಯಂಗ್ಯವಾಗಿ ಬೀರ್ಬಲನ ಕಡೆಗೆ ತಿರುಗಿ ಹೇಳಿದನು, ಬೀರ್ಬಲ್ಲ, ಇವರು ನಿಮ್ಮ ಬ್ರಹ್ಮದೇವನಿಂದ ಬಂದ ಬ್ರಾಹ್ಮಣರು, ಇವರ ಸ್ಥಿತಿ ನೋಡು ಎಂದು ವ್ಯಂಗ್ಯ ಮಾಡಿದ. ಆಗ ಬೀರ್ಬಲ್ಲ ಏನೂ ಹೇಳಲಿಲ್ಲ. ಆದರೆ ಅಕ್ಬರ್ ಅರಮನೆಗೆ ಹೊರಟ ಮೇಲೆ ಬೀರ್ಬಲ್ ಹಿಂತಿರುಗಿ ಬಂದು ಬ್ರಾಹ್ಮಣನ ಸ್ಥಿತಿಗೆ ಕಾರಣ ಕೇಳಿದ. ಬ್ರಾಹ್ಮಣ, ಬಡತನ, ಹೀಗಾಗಿ ಕುಟುಂಬ ನಿರ್ವಹಣೆಗಾಗಿ ಭಿಕ್ಷೆ ಬೇಡುವುದು ಅನಿವಾರ್ಯವಾಗಿದೆ ಎಂದ. ಬೀರ್ಬಲ್, ಭಿಕ್ಷೆಯಿಂದ ದಿನಕ್ಕೆ ಎಷ್ಟು ನಾಣ್ಯ ಸಿಗುತ್ತದೆ? ಆಗ ಬ್ರಾಹ್ಮಣನು ಹೇಳುತ್ತಾನೆ, ಇದರಿಂದ ನನಗೆ 8 ನಾಣ್ಯಗಳು ಸಿಗುತ್ತವೆ ಎಂದು. ಇದಕ್ಕೆ ಬೀರ್ಬಲನು ಹೇಳುತ್ತಾನೆ, ನೀವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಪ್ರತಿದಿನ 101 ಗಾಯತ್ರಿ ಮಂತ್ರವನ್ನು ಪಠಿಸಬೇಕು ಮತ್ತು ಇದಕ್ಕಾಗಿ ನೀವು ಪ್ರತಿದಿನ 10 ನಾಣ್ಯಗಳನ್ನು ಪಡೆಯುತ್ತೀರಿ. ಅದಕ್ಕೆ ಬ್ರಾಹ್ಮಣ ಕೈ ಮುಗಿದು ಕೃತಜ್ಞತೆಗಳನ್ನು ತಿಳಿಸಿ ಮರುದಿನದಿಂದ ಭಿಕ್ಷಾಟನೆಯನ್ನು ನಿಲ್ಲಿಸಿದನು. ಬಹಳ ಭಕ್ತಿಯಿಂದ ಗಾಯತ್ರಿ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದನು ಮತ್ತು ಸಂಜೆ 10 ನಾಣ್ಯಗಳನ್ನು ಉಡುಗೊರೆಯಾಗಿ ತನ್ನ ಮನೆಗೆ ಹಿಂದಿರುಗಿದನು. ಕೆಲವು ದಿನಗಳ ನಂತರ ಬ್ರಾಹ್ಮಣನ ನಿಜವಾದ ಭಕ್ತಿ ಮತ್ತು ಉತ್ಸಾಹವನ್ನು ನೋಡಿದ ನಂತರ ಬೀರ್ಬಲ್ ಗಾಯತ್ರಿ ಮಂತ್ರ ಪಠಣದ ಸಂಖ್ಯೆ ಮತ್ತು ನಾಣ್ಯಗಳ ಸಂಖ್ಯೆ ಎರಡನ್ನೂ ಹೆಚ್ಚಿಸಿದನು. ಈ ಗಾಯತ್ರಿ ಮಂತ್ರದ ಬಲದಿಂದಾಗಿ ಬ್ರಾಹ್ಮಣನಿಗೆ ಹಸಿವು, ಬಾಯಾರಿಕೆ ಮತ್ತು ದೈಹಿಕ ಕಾಯಿಲೆಗಳ ಬಗ್ಗೆ ಚಿಂತೆಯೇ ಇಲ್ಲ. ಗಾಯತ್ರಿ ಮಂತ್ರದ ಪಠಣೆಯಿಂದಾಗಿ ಅವನ ತೇಜಸ್ಸು ಹೆಚ್ಚಾಯಿತು. ಜನರ ಗಮನ ಬ್ರಾಹ್ಮಣನತ್ತ ಆಕರ್ಷಿತವಾಗತೊಡಗಿತು. ಅವರ ದರ್ಶನ ಪಡೆದು ಭಕ್ತರು ಸಿಹಿ, ಹಣ್ಣು, ಹಣ ಮತ್ತು ವಸ್ತುಗಳನ್ನು ಅರ್ಪಿಸಲು ಆರಂಭಿಸಿದರು. ಈಗ ಅವನಿಗೆ ಬೀರ್ಬಲ್ನಿಂದ ಸಿಗುವ ನಾಣ್ಯಗಳ ಅಗತ್ಯವೂ ಇಲ್ಲ. ಬ್ರಾಹ್ಮಣನಿಗೆ ಭಕ್ತಿಯಿಂದ ಅರ್ಪಿಸಿದ ವಸ್ತುಗಳ ಮೇಲೆ ಯಾವುದೇ ರೀತಿ ಮೋಹ ಇರಲಿಲ್ಲ. ಅವನು ಮನಸ್ಪೂರ್ವಕವಾಗಿ ಗಾಯತ್ರಿ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದ್ದನು. ಬ್ರಾಹ್ಮಣ ಸಂತನೊಬ್ಬ ಗಾಯತ್ರಿ ಮಂತ್ರ ಪಠಣ ಮಾಡಿ ಜನರಿಗೆ ಆಶೀರ್ವಾದ ಮಾಡಿ ಒಳ್ಳೆಯದಾಗುತ್ತಿರುವ ಸುದ್ದಿ ಎಲ್ಲೆಡೆ ಹರಡತೊಡಗಿತು.
ದರ್ಶನ ಪಡೆಯಲು ದೂರದ ಊರುಗಳಿಂದ ಭಕ್ತರು ಬರತೊಡಗಿದರು. ಭಕ್ತರು ಬ್ರಾಹ್ಮಣನ ಧ್ಯಾನದ ಸ್ಥಳದಲ್ಲಿ ದೇವಾಲಯ ಮತ್ತು ಆಶ್ರಮವನ್ನು ನಿರ್ಮಿಸಿದರು. ಅಕ್ಬರನಿಗೆ ಬ್ರಾಹ್ಮಣನ ಆಶೀರ್ವಾದದ ಶಕ್ತಿಯ ಸುದ್ದಿ ಸಿಕ್ಕಿತು. ಚಕ್ರವರ್ತಿಯು ದರ್ಶನಕ್ಕೆ ಹೋಗಲು ನಿರ್ಧರಿಸಿದ. ರಾಜ ಉಡುಗೊರೆಗಳನ್ನು ತೆಗೆದುಕೊಂಡು ರಾಜ ವೈಭವದಲ್ಲಿ ಬೀರ್ಬಲ್ಲನೊಂದಿಗೆ ಬ್ರಾಹ್ಮಣ ಸಂತನನ್ನು ಭೇಟಿಯಾಗಲು ಹೋದನು. ಅಲ್ಲಿಗೆ ತಲುಪಿದ ನಂತರ ರಾಜ ಉಡುಗೊರೆಗಳನ್ನು ಅರ್ಪಿಸಿ ಬ್ರಾಹ್ಮಣನಿಗೆ ನಮಸ್ಕರಿಸಿದನು. ಅಂತಹ ಅದ್ಭುತ ಸಂತನನ್ನು ನೋಡಿ ಹೃದಯ ತುಂಬಿ ಸಂತೋಷದಿಂದ ರಾಜನು ಬೀರ್ಬಲ್ಲನೊಂದಿಗೆ ಹೊರಬಂದನು. ಬೀರ್ಬಲ್, ಈ ಸಂತ ನಿಮಗೆ ಮುಂಚೆಯೇ ಗೊತ್ತೇ ಎಂದು ಅಕ್ಬರನು ಬೀರ್ಬಲ್ಲನನ್ನು ಕೇಳುತ್ತಾನೆ. ಬೀರ್ಬಲ್ಲನು, ನಾನು ಇಂದು ಅವರನ್ನು ಮೊದಲ ಬಾರಿಗೆ ಭೇಟಿಯಾದೆ ಎಂದು ಹೇಳುತ್ತಾನೆ. ಮಹಾರಾಜ, ನಿಮಗೆ ಅವನ ಪರಿಚಯವಿದೆ. ಅಂದು ಅವನು ಭಿಕ್ಷಾಟನೆ ಮಾಡುವುದನ್ನು ನೋಡಿ ತಾವು ಹಗುರವಾಗಿ ಮಾತನಾಡಿದ್ದೀರಿ. ಇಂದು ಅದೇ ಬ್ರಾಹ್ಮಣನಿಗೆ ತಾವು ಶಿರಬಾಗಿ ನಮಸ್ಕರಿಸಿ ಕೃತಜ್ಞ ಭಾವನೆಯಿಂದ ಬೀಗುತ್ತಿದ್ದೀರಿ. ಇದನ್ನು ಕೇಳಿದ ಅಕ್ಬರನಿಗೆ ಆಶ್ಚರ್ಯಕ್ಕೆ ಮಿತಿಯೇ ಇರಲಿಲ್ಲ. ಅವನು ಬೀರ್ಬಲ್ಲನನ್ನು ಕೇಳಿದ, ಆದರೆ ಈ ದೊಡ್ಡ ಬದಲಾವಣೆ ಹೇಗೆ ಸಂಭವಿಸಿತು ಎಂದು. ಅದಕ್ಕೆ ಬೀರ್ಬಲ್ಲ ಹೇಳಿದ, ಮಹಾರಾಜ, ಅವನು ಮೂಲತಃ ಬ್ರಾಹ್ಮಣ. ಕಾರಣಾಂತರಗಳಿಂದಾಗಿ ತಮ್ಮ ಧರ್ಮದ ಸತ್ಯ ಮತ್ತು ಅಧಿಕಾರದಿಂದ ದೂರವಿದ್ದರು. ಈಗ ಅವರ ಭಕ್ತಿಯಿಂದ ಜಪಿಸಿರುವ ಗಾಯತ್ರಿ ಮಂತ್ರವು ಬ್ರಾಹ್ಮಣನನ್ನು ಬ್ರಹ್ಮನಾಗಿ ಮಾಡಿತು ಮತ್ತು ಚಕ್ರವರ್ತಿಯನ್ನು ಅವನ ಕಾಲಿಗೆ ಬೀಳುವಂತೆ ಮಾಡಿತು ಎಂದನು. ಇದು ಗಾಯತ್ರಿ ಮಂತ್ರಕ್ಕೆ ಇರುವ ಶಕ್ತಿ ಎನ್ನುತ್ತಾರೆ ಹಿರಿಯರು.